ಗುರು, ಕನ್ನಡ ಮತ್ತೆ ಕರ್ನಾಟಕ ಶಬ್ದದ ಅರ್ಥ ಏನು?
ಕನ್ನಡ ಭಾಷೆಗೆ ಕನ್ನಡ ಅಂತಲೇ ಯಾಕೆ ಹೆಸರು ಬಂತು?
ಕನ್ನಡಕ್ಕೆ ವಯಸ್ಸೆಷ್ಟಾಗಿದೆ? ಕನ್ನಡ ನಾಡನ್ನ ಯಾಕೆ ಕರ್ನಾಟಕ ಅಂತಾನೆ ಕರಿತೀವಿ?
ಬಹುಶಃ ಈ ಪ್ರಶ್ನೆಗಳಿಗೆ ಇಂಟರ್ನೆಟ್ನಲ್ಲಿ ಅಷ್ಟು ಸುಲಭವಾಗಿ ಉತ್ತರ ಸಿಗೋದಿಲ್ಲ.
ಅದಕ್ಕೆ ಅಂತಾನೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರಗಳನ್ನ ನಿಮ್ ಮುಂದೆ ಇಡ್ತಾ ಇದೀವಿ. ಆರ್ ನರಸಿಂಹಾಚಾರ್ ಅವ್ರು ಹೇಳ್ತಾರೆ, ಕಮ್ಮಿತ್ತು ಪ್ಲಸ್ ನಾಡು ಕರುನಾಡು ಆಯ್ತು ಅಂತ.
ಕಮ್ಮಿತ್ತು ಅಂದ್ರೆ ಸುವಾಸನೆ, ಪರಿಮಳ ಅಂತ ಅರ್ಥ.
ಕರುನಾಡು ಕನ್ನಾಡು ಅಂತ ಆಗಿ, ಕನ್ನಾಡು ಕನ್ನಡು ಅಂತ ಆಗಿ, ಕನ್ನಡು ಕನ್ನಡ ಆಯ್ತು ಅಂತ ಕೂಡ ಹೇಳ್ತಾರೆ.
ಗೋವಿಂದ ಪೈ ಅವರು ಕರುನಾಡು ಅಂದ್ರೆ ದೊಡ್ಡ ದೇಶ ಅಂತ ಕರೆದ್ರೆ,
ಹತ್ತಂಗಡಿ ನಾರಾಯಣರಾಯರು ಕರು ಪ್ಲಸ್ ನಾಡು ಅಂದ್ರೆ ಎತ್ತರವಾದ ಪ್ರದೇಶ ಅಂತ ಹೇಳಿದ್ದಾರೆ.
ಸಮುದ್ರ ಮಟ್ಟಕ್ಕಿಂತಲೂ ಎತ್ತರದಲ್ಲಿ ಈ ಪ್ರದೇಶ ಇದ್ದಿದ್ರಿಂದ ಈ ಹೆಸರು ಬಂದಿರಬಹುದು ಅನ್ನೋದು ಅವರ ವಾದ.
ಇನ್ನು ಕೆಲವೊಬ್ರು ಕರ್ ಪ್ಲಸ್ ನಾಡು ಅಂದ್ರೆ ಕಪ್ಪು ಮಣ್ಣಿನ ನಾಡು ಅಂತ ಕರೀತಾರೆ. ಆದ್ರೆ ಇವತ್ತಿಗೂ ಈ ವಾದಗಳಿಗೆ ಒಮ್ಮತ ಸಿಕ್ಕೇ ಇಲ್ಲ.
ಗುರು, ಕನ್ನಡ ಭಾಷೆಗೆ ವಯಸ್ಸೆಷ್ಟಿರಬಹುದು?
ಇದು ಇದು ನಿಜವಾಗ್ಲೂ ಚೆನ್ನಾಗಿರೋದು ಅಂದ್ರೆ.
ಕನ್ನಡ ಭಾಷೆಯ ಪ್ರಾಚೀನತೆಯನ್ನ ಶಾಸನ ಸಹಿತ ಮತ್ತು ಶಾಸನೇತರ ಹೀಗೆ ಎರಡು ಆಧಾರದ ಮೇಲೆ ತಿಳ್ಕೋಬಹುದು.
ಮೊದಲಿಗೆ ನಾವು ಶಾಸನೇತರ ಆಧಾರಗಳನ್ನ ನೋಡೋಣ. ಶಾಸನೇತರ ಅಂದ್ರೆ ಶಾಸನಗಳಲ್ಲಿ ಇಲ್ಲದೆ ಇರೋದು. ಉದಾಹರಣೆಗೆ ಗ್ರಂಥ, ಕಾವ್ಯ, ನಾಟಕಗಳಲ್ಲಿ ಕರ್ನಾಟಕ ಮತ್ತೆ ಕನ್ನಡದ ಉಲ್ಲೇಖ ಇರೋದು.
ಮಹಾಭಾರತದ ಭೀಷ್ಮ ಪರ್ವ, ಸಭಾಪರ್ವಗಳಲ್ಲಿ ಕರ್ನಾಟ ಅನ್ನೋ ಪದ ಬಳಕೆ ಇದೆ. ಅಂದ್ರೆ ಮಹಾಭಾರತ ಬರ್ದಿರೋ ಕಾಲ ಕ್ರಿಸ್ತಪೂರ್ವ ಮೂರರಿಂದ ಎರಡನೇ ಶತಮಾನ ಆದ್ರೆ ಆಗಿಂದಲೂ ಕರ್ನಾಟ ಇತ್ತು ಅಂತ ಅರ್ಥ.
ಹರಪ್ಪ ಮೊಹೆಂಜೊದಾರೋ ಸಂಸ್ಕೃತಿಗೆ ಸೇರಿದ ಮುದ್ರಿಕೆಗಳಲ್ಲಿ ಕನ್ನಡಿಗರನ್ನ ಕಣನಿರಂತ ಕರೀತಿದ್ರು ಅಂತ ಡಾಕ್ಟರ್ ಹೆರಾಸ್ ಹೇಳಿದ್ದಾರೆ. ಆದ್ರೆ ಹರಪ್ಪ ಲಿಪಿಯನ್ನ ಓದೋದಿಕ್ಕೆ ಇದುವರೆಗೂ ಸಾಧ್ಯ ಇಲ್ಲದೆ ಇರೋದ್ರಿಂದ ಈ ವಾದನ ತುಂಬಾ ಜನ ಒಪ್ಪೋದೇ ಇಲ್ಲ.
ಛಂದೋಗ್ಯ ಉಪನಿಷತ್ತಲ್ಲಿ ಚೆನ್ ಅಂದ್ರೆ ಚಂದ್ರ, ಮಣಿಜೆ ಅಂದ್ರೆ ಮಿಡತೆ, ಹೀಗೆ ಕನ್ನಡ ಪದಗಳ ಬಳಕೆ ಇದೆ. ಅಂದ್ರೆ ಉಪನಿಷತ್ತಿನ ಕಾಲದಿಂದಲೂ ಕನ್ನಡ ಪದಗಳ ಬಳಕೆ ಇದೆ ಅನ್ಬೋದು.
ಮೊದಲ ಶಾತವಾಹನ ದೊರೆ ಹಾಲರಾಜನ ಕಾಲದಲ್ಲಿ ಪ್ರಾಕೃತ ಆಡಳಿತ ಭಾಷೆಯಾಗಿದ್ರೆ ಕನ್ನಡ ಆಡು ಭಾಷೆಯಾಗಿತ್ತು ಅಂತ ಕೂಡ ಊಹಿಸಲಾಗಿದೆ.
ಈಜಿಪ್ಟಿನ ಆಕ್ಸಿರಿಂಕಸ್ ಅಲ್ಲಿ ಸಿಕ್ಕ ಪ್ಯಾಪಿರ್ಪೆ ಅನ್ನೋ ಕಾಗದದಲ್ಲಿ
ಗ್ರೀಕ್ ನಾಟಕ ಇತ್ತಂತೆ. ವಿಷಯ ಏನು ಅಂದ್ರೆ ಅದರಲ್ಲಿ ಕನ್ನಡ ನಾಡಿನ ಕರಾವಳಿಗೆ ಸಂಬಂಧಿಸಿದ ಕಥೆ ಇತ್ತು.
ಅದರಲ್ಲಿ ಲಲ್ಲೆ, ಕೊಡಗೂಸು, ಮೀನಾ ಹೀಗೆ ಹಲವು ಕನ್ನಡ ಪದಗಳ ಬಳಕೆ ಇದೆಯಂತೆ.
ಇದು ಕ್ರಿಸ್ತ ಶಕ ನೂರೈವತ್ತರಲ್ಲಿ ಬರ್ದಿರೋ ನಾಟಕ.
ಈಗ ಶಾಸನಗಳು ಅಂದ್ರೆ ಇನ್ಸ್ಕ್ರಿಪ್ಷನ್ಗಳಲ್ಲಿ ಸಿಕ್ಕ ಮಾಹಿತಿ ಪ್ರಕಾರ ಕನ್ನಡಕ್ಕೆ ವಯಸ್ಸೆಷ್ಟು ಅನ್ನೋದನ್ನ ತಿಳ್ಕೊಳ್ಳೋಣ.
ಗುರು, ಶಾಸನ ಅಂದ್ರೆ ಏನು ಅಂತ ಕೆಲವೊಬ್ರು ಕೇಳ್ಬೋದು. ಆ, ನಿಮ್ಗೆ ಅರ್ಥ ಆಗೋ ರೀತಿ ಹೇಳ್ಬೇಕು ಅಂದ್ರೆ, ಯಾವ್ದಾದ್ರೂ ದೇವಸ್ಥಾನವನ್ನ ಕಟ್ಟಿದಾಗ ಆ ದೇವಸ್ಥಾನದ ನಿರ್ಮಾಣದ ಜವಾಬ್ದಾರಿ ತಗೊಂಡವ್ರು ಯಾರು, ಆ ದೇವಸ್ಥಾನವನ್ನ ಉದ್ಘಾಟಿಸಿದ್ಯಾರು, ಆ ದೇವಸ್ಥಾನನ ಕಟ್ಟೋದಿಕ್ಕೆ ಎಷ್ಟು ಸಮಯ ತಗೊಂತು ಅನ್ನೋದನ್ನ ಒಂದು ಕಪ್ಪು ಮಾರ್ಬಲ್ ಮೇಲೆ ಕೆತ್ತನೆ ಮಾಡಿರ್ತಾರಲ್ಲ, ಅದು ಅಂತಾನೆ ಅನ್ಕೊಳ್ಳಿ.
ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಇದರ ರಚನೆ ಕ್ರಿಸ್ತ ಶಕ ನಾನೂರ ಐವತ್ತು ಅಂತ ನಿರ್ಧರಿಸಲಾಗಿದೆ.
ಮೂರನೇ ಶತಮಾನದ ಅಶೋಕನ ಬ್ರಾಹ್ಮಿ ಲಿಪಿಯ ಪ್ರಾಕೃತ ಶಾಸನದಲ್ಲಿ ಐಸಿಲ ಅನ್ನೋ ಕರ್ನಾಟಕಕ್ಕೆ ಸೇರಿದ ಒಂದು ಪ್ರದೇಶದ ಹೆಸರಿತ್ತಂತೆ.
ಈ ಪದಾನೇ ಕನ್ನಡದಲ್ಲಿ ದಾಖಲೆಯಾಗಿರೋ ಅತ್ಯಂತ ಪ್ರಾಚೀನ ಪದ.
ಇನ್ನೂ ಹೇಳ್ತಾ ಹೋದ್ರೆ ವಿಡಿಯೋ ಮುಗಿಯೋದಕ್ಕೆ ತುಂಬಾ ಸಮಯ ಆಗ್ಬಿಡುತ್ತೆ.
ಹಲ್ಮಿಡಿ ಶಾಸನಕ್ಕೂ ಎರಡು ಮೂರು ಶತಮಾನಗಳ ಹಿಂದೆಯೇ ಕನ್ನಡ ಗ್ರಾಂಥಿಕ ಭಾಷೆಯಾಗಿ ಬಳಕೆಯಲ್ಲಿತ್ತು ಅನ್ನುವ ಊಹೆನೂ ಇದೆ.
ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಕನ್ನಡ ಭಾಷೆ ಕ್ರಿಸ್ತ ಪೂರ್ವದಿಂದಲೂ ಇತ್ತು ಅಂತ ಹೇಳ್ಬೋದು. ಇಂತಹ ಭವ್ಯ ಇತಿಹಾಸವನ್ನ ಹೊಂದಿರುವಂತಹ ಪ್ರಾಚೀನ ಭಾಷೆಯನ್ನ ಮಾತಾಡ್ತಿರೋ ನಾವೇ ಧನ್ಯರು ಅಲ್ವಾ?
ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಮತ್ತೊಂದು ವಿಡಿಯೋ ಮೂಲಕ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ಈ ವಿಡಿಯೋನ ನಿಮ್ಮ ಹತ್ರನೇ ಇರೋದಕ್ಕೆ ಬಿಡಬೇಡಿ, ಎಲ್ಲರಿಗೂ ತಲುಪಿಸಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಳು, ಚಿತ್ರ ವಿಮರ್ಶೆ, ಆಡಿಯೋ ಪುಸ್ತಕ, ಪಾಡ್ಕಾಸ್ಟ್, ವ್ಲಾಗ್ಗಳಿಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನೋಟಿಫಿಕೇಶನ್ಸ್ಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.